ಚಿಂತಾಮಣಿಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಫುಡ್ ಮಾಮಾ, ಪಾಲಿಟೆಕ್ನಿಕ್ ರಸ್ತೆ, ಆರ್ ಕೆ ಆಸ್ಪತ್ರೆ ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಉತ್ತಮ ದರದಲ್ಲಿ ಅತ್ಯುತ್ತಮ ರುಚಿಯಾದ pizza, burger, pasta, veg paneer, momos ಸೇರಿದಂತೆ ವಿವಿಧ ಬಗೆಯ ವೆರೈಟಿ ಫುಡ್ಗಳು, ತಂಪಾದ ಪಾನೀಯಗಳು ದೊರೆಯುತ್ತವೆ. Student offer, flat ten percent off. ವಿದ್ಯಾರ್ಥಿಗಳಿಗಾಗಿ ಇನ್ನೂರ ತೊಂಬತ್ತೊಂಬತ್ತಕ್ಕಿಂತ ಹೆಚ್ಚಿನ ಬಿಲ್ ಮೇಲೆ ಫ್ಲಾಟ್ ಟೆನ್ ಪರ್ಸೆಂಟ್ ರಿಯಾಯಿತಿ ಪಡೆಯಬಹುದು. ಚೆಕ್ಔಟ್ನಲ್ಲಿ ನಿಮ್ಮ ವಿದ್ಯಾರ್ಥಿ ಐಡಿಯನ್ನು ತೋರಿಸಿ ಅವಕಾಶ ಪಡೆಯಿರಿ. ಒಮ್ಮೆ ಭೇಟಿ ನೀಡಿ ಫುಡ್ ಮಾಮಾ, ಪಾಲಿಟೆಕ್ನಿಕ್ ರಸ್ತೆ, ಆರ್ ಕೆ ಆಸ್ಪತ್ರೆ ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ eight one four seven double three seven four five two.
ಪೂರ್ಣವಾದಂತ ಒಂದು ಕಾರ್ಯಕ್ರಮನ ಇವತ್ತಿನ ದಿನ ಇಡೀ ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇರೋಂಥದ್ದು ಒಂದು ಸ್ಮರಣೀಯ. ಯಾಕಂದ್ರೆ ಈ ದೇಶಕ್ಕೆ ಅವ್ರದೇ ಆದಂತ ರೀತಿಯಲ್ಲಿ ಪ್ರತಿಯೊಬ್ಬರು ಸಹ ನಾವು ಸೇವೆಯನ್ನ ಸಲ್ಲಿಸ್ತೀವಿ. ಅದನ್ನ ಸ್ಮರಿಸಂಥದ್ದು, ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದಂಥವ್ರನ್ನ ಚಿರಸ್ಥಾಯಿಯಾಗಿ ಉಳಿಸ್ಬೇಕಾದ್ರೆ ಅವರ ನೆನಪುಗಳನ್ನ, ಅವರ ಆದರ್ಶಗಳನ್ನ ಸದಾಕಾಲ ನಾವು ಮೆಲುಕಾಗಂಥದ್ದು, ಅವು ನಮ್ಮ ಯುವ ಪೀಳಿಗೆಗೆ, ನಮ್ಮ ಹಿಂದಿನವ್ರಿಗೂ ಸಹ ಅದನ್ನ ನೆನಪು ಮಾಡ್ಕೊಳ್ಳುವಂಥದ್ದು ಒಂದು ವಾಡಿಕೆಯಾಗಿ ಅದು ಎಲ್ಲರ ಮನಸ್ಸಲ್ಲೂ ಮೂಡೋದಕ್ಕೆ ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಗಾಂಧೀಜಿಯವರ ಆದರ್ಶಗಳನ್ನ, ಅವರ ತತ್ವಗಳನ್ನ ಎಲ್ಲವೂ ಸಹ ಇವತ್ತು ಸಾರಂಥದ್ದು, ಅವರ ಅಹಿಂಸೆ ಮಾರ್ಗನ ಇಡೀ ದೇಶಕ್ಕೆಲ್ಲ, ಇಡೀ ಪ್ರಪಂಚಕ್ಕೆ ಉಪವಾಸ ಮಾಡೋದ್ರ ಮೂಲಕ ಸ್ವಾತಂತ್ರ್ಯ ಗಳಿಸ್ಕೊಡ್ಬೋದು ಅಂತೇಳಿ ಇಡೀ ದೇಶಕ್ಕೆ ತೋರಿಸ್ಕೊಟ್ಟಂತ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಮೂಲ ಪುರುಷರು ಮಹಾತ್ಮ ಗಾಂಧೀಜಿಯವರು. ಆ ಒಂದು ಗೌರವ ಇದು ಅವರಿಗೆ ಸಲ್ತದೆ. ಆ ನಿಟ್ಟಿನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಸಹ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡ್ರು. ಅದ್ರ ಜೊತೆಗೆ ಪ್ರಧಾನಮಂತ್ರಿಗಳಾಗಿ ಏನು ಇಡೀ ದೇಶ ಕಾಯಂತವ್ರ ಬಗ್ಗೆ, ರೈತರ ಬಗ್ಗೆ ಗೌರವ ಇದ್ದಂತ, ಹೆಚ್ಚು ಒತ್ತು ಕೊಟ್ಟಂತ ಈ ಎರಡು ಪ್ರಮುಖ ವರ್ಗಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅದಕ್ಕೆ ಜೈ ಜವಾನ್ ಜೈ ಕಿಸಾನ್ ಅಂತಾನೆ ಅವರು ತನ್ನ ಘೋಷವಾಕ್ಯಗಳನ್ನ ಹೇಳಿ ಕೆಲಸನ ಮುಂದುವರಿಸ್ತಾ ಇದ್ರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾಂ ಅಧಿವೇಶನ, ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಸಜ್ಜುಗೊಳಿಸುವಂಥದ್ದು ಮತ್ತೆ ಕಾಂಗ್ರೆಸ್ ಪಕ್ಷನ ಬಲಗೊಳಿಸುವಂತ ನಿಟ್ಟಿನಲ್ಲಿ ಗಾಂಧೀಜಿಯವರು ಹಾಕಿದಂತ ಒಂದು ಅಡಿಪಾಯ ನೂರು ವರ್ಷಕ್ಕೆ ನಿಂತ್ಕೊಂಡಿದೆ. ಅವರು ಹೋರಾಟದ ಮನೋಭಾವಗಳು, ಅವರ ಗುಣಗಳು, ಅವರ ಆದರ್ಶನೆಲ್ಲನೂ ಸಹ ಕಾಂಗ್ರೆಸ್ ಪಕ್ಷ ಇಷ್ಟೊಂದು ಹೆಮ್ಮರವಾಗಿ ಬೆಳೆದು ಇಡೀ ದೇಶಕ್ಕೆ ಸವಿಸ್ತಾರವಾದಂತಹ ಒಂದು ಒಳ್ಳೆಯ ವಾತಾವರಣ, ಮೂಲಭೂತ ಸೌಕರ್ಯಗಳು, ಸಾರ್ವಜನಿಕರ ತೊಂದರೆ ತಾಪತ್ರಯಗಳಿಗೆಲ್ಲನೂ ಸಹ ಬೇಕಾದಂತಹ ವ್ಯವಸ್ಥೆಗಳನ್ನ ಸದಾ ಕಾಲ ಕಾಲ ಬದಲಾವಣೆ ಆಗ್ತಾ ಇದ್ದಂಗೆ ಕಾಂಗ್ರೆಸ್ ಪಕ್ಷನೂ ಸಹ ಏನ್ ಅನುಕೂಲಗಳು ಬೇಕೋ ಅದನ್ನ ಕೊಟ್ಟು ದೇಶನ ಕಟ್ಟುವಂತ ಕೆಲಸ ಕಾಂಗ್ರೆಸ್ ಪಕ್ಷದಿಂದ ಆಗಿದೆ. ಅಧ್ಯಕ್ಷರು ಪ್ರತಿಜ್ಞಾ ವಿಧಿನೂ ಸಹ ನಮ್ಗೆ ಬೋಧಿಸಿದ್ದಾರೆ. ಸತ್ಯದ ದಾರಿಯಲ್ಲಿ ನಡಿಬೇಕು, ನಾವು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು, ಸಹೋದರತ್ವ ಸಹಬಾಳ್ವೆ ನಮ್ದಾಗಬೇಕು. ಈ ಜಾತಿ ವ್ಯವಸ್ಥೆ ಮತ್ತೆ ಮೌಢ್ಯಗಳನ್ನೆಲ್ಲ ಸಹ ತೊಡೆದಾಕಂತ ನಿಟ್ಟಿನಲ್ಲಿ ದೊಡ್ಡ ಹೋರಾಟಗಳನ್ನ ಮಾಡಿ ಅವರು ಗಾಂಧೀಜಿಯವರು ಈ ದೇಶದ ಅವ್ಯವಸ್ಥೆಗಳಿಂದ ದೂರ ಆಗಂತ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಂತ ಒಬ್ಬ ಧೀಮಂತ ಸರಳ ಸಜ್ಜನಿಕೆಯ ನಾಯಕರು ಅಂದ್ರೆ ಅದು ಮಹಾತ್ಮ ಗಾಂಧೀಜಿಯವರು. ಅದು ನಮ್ಮ ಹೆಮ್ಮೆ. ಅದಕ್ಕೆ ಅವ್ರನ್ನ ನಾವು ರಾಷ್ಟ್ರಪಿತ ಅಂತ ಕರಿತೀವಿ. ಅವ್ರು ನಮ್ಮೆಲ್ಲರೂ ಸಹ ಎಲ್ಲ ಈ ದೇಶದ ಭಾವೈಕ್ಯತ ಸಂಕೇತ ಈ ಮಹಾತ್ಮ ಗಾಂಧೀಜಿಯವರು. ಅವರ ಒಂದು ಧ್ಯೇಯ ಉದ್ದೇಶಗಳನ್ನ ನಾವೆಲ್ಲನೂ ಸಹ ಅಳವಡಿಸಿಕೊಂಡು ಮುಂದೆ ಇದೆ ಈ ದೇಶದಲ್ಲಿ, ರಾಜ್ಯದಲ್ಲಿ ನಾವು ಮುಂದುವರೆದ ದೇಶವಾಗಿ ಮುಂದುವರಿಯೋದಕ್ಕೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಪ್ರಯತ್ನ ಮಾಡಬೇಕು. ಕಾಂಗ್ರೆಸ್ ಪಕ್ಷನ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿಗೊಳಿಸಿ ನಾವೆಲ್ಲರಿಗೂ ಸಹ ಗೌರವ ತರಂತ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿ ಆಯಿತು. ಎಲ್ಲ ಮುಖಂಡರುಗಳು, ಸಾರ್ವಜನಿಕರು ತಾವೆಲ್ಲರೂ ಸಹ ಆಗಮಿಸಿ ಸುಮಾರು ನಾಲ್ಕು ಕಿಲೋಮೀಟರ್ಗೂ ಹೆಚ್ಚು ಗಾಂಧಿ ಘೋಷವಾಕ್ಯಗಳನ್ನ ಕೂಗ್ತಾ ಸಾರ್ವಜನಿಕರಲ್ಲಿ ಒಂದು ಅವೇರ್ನೆಸ್ ಮೂಡಿಸಿ ಅವರಲ್ಲೂ ಅವರು ಸಹ ಇನ್ವಾಲ್ವ್ ಆಗುವಂತ ರೀತಿ ಮಾಡಿ, ಏನಪ್ಪ ಇವತ್ತು ಗಾಂಧಿ ಜಯಂತಿ ದಿನ ಕಾಂಗ್ರೆಸ್ ಪಕ್ಷದಿಂದ ಅವರನ್ನ ನೆನಪು ಮಾಡ್ಕೊಳ್ಳುವಂಥದ್ದು, ಗೌರವ ಸಲ್ಲಿಸುವಂಥದ್ದು ಎಲ್ಲರೂ ಸಹ ಒಂದು ಎಚ್ಚರಿಕೆ ಆಯಿತು, ಎಲ್ಲರಿಗೂ ಸಹ ನೆನಪು ಮಾಡುವಂಥದ್ದಾಯ್ತು. ಇದೇ ರೀತಿಯಾದಂಥ ವಾತಾವರಣ ಖುಷಿಯಾಗಿ ಮಕ್ಕಳಲ್ಲೆಲ್ಲ ಒಳ್ಳೆಯ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕಾಂಗ್ರೆಸ್.